ನನ್ನ ಜೊತೆ ಇವತ್ತು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ವಿನಯ್ ನಾವಲ್ಗಟ್ಟಿಯವರು, ಕಾಂಗ್ರೆಸ್ ಮುಖಂಡರಾದ ಶ್ರೀಮತಿ ಜಯಶ್ರೀ ಮಾಳ್ಗಿಯವರು ಮತ್ತು ರಾಜೇಂದ್ರ ಪಾಟೀಲರು ಮತ್ತೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಇವತ್ತಿನ ಮೂಲ ಉದ್ದೇಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ವಿಚಾರದಲ್ಲಿ ನಾವೀಗಾಗಲೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಚುನಾವಣೆಯ ಪ್ರಮುಖವಾದ ಅಂಶ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಹಲವಾರು ಭರವಸೆಗಳನ್ನು, ಘೋಷಣೆಗಳನ್ನು ಸಹ ಈ ಒಂದು ದೇಶದ ಜನತೆಗೆ ನೀಡಿದರು. ತದನಂತರ ಸುಮಾರು ಎರಡು ಮೂರು ವರ್ಷಗಳಿಂದ ಜನಗಳಿಗೆ ಅಮೃತ್ ಕಾಲ್ ಅನ್ನೋ ವಿಚಾರದಲ್ಲಿ ಜನರಿಗೆ ಒಂದು ವಿಶ್ವಾಸವನ್ನು ತುಂಬಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಮೃತ್ ಕಾಲ್ ಅಂತ ನೋಡಿದಾಗ ಈ ಒಂದು ಹತ್ತು ವರ್ಷದಲ್ಲಿ ಯಾವ ರೀತಿ ಜನಸಾಮಾನ್ಯರು ಕಷ್ಟ ನಷ್ಟಕ್ಕೆ ದುಃಖದಲ್ಲಿ ಭಾಗಿಯ ಆ ದುಃಖದ ದುಃಖದಲ್ಲಿ ಇದ್ದರು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ದೇಶದಲ್ಲಿ ನಡೆದ ನಡೆದಂಥ ಘಟನೆ ನಮ್ಮ ಕಣ್ಣು ಮುಂದೆ ಬರುತ್ತೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿಯವರು ಒಂದು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಭಾರತ್ ಜೋಡೋ ಯಾತ್ರಾ, ಮತ್ತೊಂದು ಮಣಿಪುರಿಂದ ಹಿಡಿದು ಮುಂಬೈವರೆಗೂ ನ್ಯಾಯ ಯಾತ್ರಾ ಅಂಥೇಳಿ ಎರಡು ಯಾತ್ರೆಯ ಮೂಲಕ ಸುಮಾರು ಹತ್ತು ಸಾವಿರ ಕಿಲೋಮೀಟರ್ನಷ್ಟು ಪಾದಯಾತ್ರೆಯ ಮೂಲಕ ರಾಷ್ಟ್ರದ ಉದ್ದಗಲಕ್ಕೂ ಸಹ ಜನಸಾಮಾನ್ಯರ ಕುಂದು ಕೊರತೆಗಳನ್ನು, ಅವರ ಅನಿಸಿಕೆಗಳನ್ನು ಆಲಿಸಿ ನಾವು ಈ ಒಂದು ಪ್ರಣಾಳಿಕೆಯನ್ನು ತಯಾರು ಮಾಡಿದ್ದೇವೆ. ಆದ್ದರಿಂದ ಪ್ರಣಾಳಿಕೆಯ ಮೂಲ ಅಂಶ ಶೀರ್ಷಿಕೆ ಏನು ಅಂತಂದರೆ, ಯಾವ ಅಮೃತ ಕಾಲ ಅಂತ ಇದ್ದರೂ ಅದು ಅನ್ಯಾಯ ಕಾಲ ಆಗಿರ್ತಕ್ಕಂಥದ್ದು. ನಾವು ಈ ಒಂದು ಅನ್ಯಾಯ ಕಾಲವನ್ನು ಬದಿಗೊತ್ತಿಸಿ ನ್ಯಾಯ ಕಾಲನ್ನು, ನ್ಯಾಯವಾದ ಕಾಲವನ್ನು ಒದಗಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ ಮತ್ತು ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದ್ದೇವೆ. ಇದರ ಮೂಲಕ ಐದು ನ್ಯಾಯ ಪತ್ರ, ಒಂದು ನ್ಯಾಯ ಪತ್ರವನ್ನು ಹೊರಡಿಸಿ ಅದರಲ್ಲಿ ಐದು ಅಂಶಗಳನ್ನು ನಾವು ಭಾಳ ಪ್ರಮುಖವಾಗಿ ಹೇಳಿದ್ದೇವೆ. ಒಂದು, ಯುವಕರಿಗೆ ನ್ಯಾಯ ಸಿಗ್ತಕ್ಕಂಥದ್ದು. ಮತ್ತೊಂದು, ಪ್ರತಿಯೊಬ್ಬರಿಗೂ ಸಹ ಸರ್ಕಾರದಲ್ಲಿ ಭಾಗಿದಾರಿ.
ಮತ್ತು ಮಹಿಳೆಯರಿಗೆ ನ್ಯಾಯ ಸಿಗ್ತಕ್ಕಂಥದ್ದು ಮತ್ತು ಕಾ ಕೃಷಿ ರೈತರಿಗೆ ನ್ಯಾಯ ಸಿಗ್ತಕ್ಕಂಥದ್ದು, ಕಾರ್ಮಿಕರಿಗೆ ನ್ಯಾಯ ಕೊಡ್ತಕ್ಕಂಥ ಐದು ನ್ಯಾಯಪತ್ರದಲ್ಲಿ ಸುಮಾರು ಇಪ್ಪತ್ತೈದು ಅಂಶಗಳನ್ನು ಒಳಗೊಂಡಂಥ ನಲವತ್ತೆಂಟು ಪುಟಗಳಿರ್ತಕ್ಕಂಥ ಈ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಜನಸಾಮಾನ್ಯರ ಆಶೋತ್ತರಗಳನ್ನು ಇಡಿಸ್ ಈಡೇರಿಸ್ತಕ್ಕಂಥ ಒಂದು ಭವ್ಯವಾದ ಸುಂದರವಾದ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದ್ದೇವೆ.
ಚಾರ್ ಸೌ ಪಾರ್ ಅಂತ ಹೇಳ್ತಾ ಇದ್ದಾರೆ, ನೀವ್ಯಾಕೆ ಹೇಳ್ತೀರಾ?
ಈಗ ಚಾರ್ ಸೌ ಪಾರೋ ಚಾರ್ ಸೌ ಬೀಸೋ ಅದು ಗೊತ್ತಿಲ್ಲ. ಈಗಾಗಲೇ ಚಾರ್ ಸೌ ಇಂದ ತೀನ್ ಸೌ ಸತ್ತರ್ ಅಂತ ಬಂದಿದ್ದಾರೆ. ಚುನಾವಣೆ ಬರೋ ಸಂದರ್ಭದಲ್ಲಿ ಇನ್ನು ಇನ್ನೂರು ಕೆಳಗಡೆ ಬರ್ತಾರೆ.
ಅಲ್ಲ, ನೀವು ಹೇಳ್ತೀರಿ.
ನಾವು ಭಾರತೀಯ ಜನತಾ ಪಾರ್ಟಿನ ನಿಶ್ ನಿಶ್ಚಯವಾಗಿ ಸೋಲಿಸ್ತೀವಿ. ಸರ್ಕಾರ ಮಾಡೋಷ್ಟು ಸಂಖ್ಯೆ ನಮಗೆ ಸಿಗುತ್ತೆ.
ಸರ್, ಇಂಡಿಯಾ ಅಲಯನ್ಸು ಚುನಾವಣೆಗಿಂತ ಮುಂಚೆ ಭರ್ಪೂರವಾಗಿ ಮೀಟಿಂಗ್ ಸಭೆಗಳನ್ನು ಮಾಡಿ ನಾವು ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತೀವಿ ಅಂತಂದ್ರು. ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಸ್ಥಿತಿ ಭಿನ್ನ ಸ್ಥಿತಿ ಅದೇ. ಆದರೆ ಚುನಾವಣೆ ಫಲಿತಾಂಶ ಆದ ತಕ್ಷಣ ಇನ್ನು ಮತ್ತೆ ನೀವು ಒಗ್ಗೂಡ್ತೀರಾ ಅನ್ನೋದು ಯಾರು ವಿಶ್ವಾಸ ಇದೆ? ಯಾರು ಗ್ಯಾರಂಟಿ ಕೊಡ್ತಾರೆ ಸರ್?
ಈಗ ಅದಕ್ಕೆ ಸಂಪೂರ್ಣವಾದ ಗ್ಯಾರಂಟಿ ನಮ್ಮಲ್ಲಿದೆ. ಚುನಾವಣೆ ಆದ ನಂತರ ದೇಶದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳನ್ನು ಸರಿ ಮಾಡಬೇಕಾದ್ರೆ ಎಲ್ಲರೂ ಸಹ ಒಟ್ಟಿಗೆ ಬರಬೇಕು. ಈ ಇಂಡಿಯಾ ಅಲಯನ್ಸು ಛಿದ್ರ ಛಿದ್ರ ಆಗಬೇಕಂದ್ರೆ ಮೂಲ ಕಾರಣ ಭಾರತೀಯ ಜನತಾ ಪಾರ್ಟಿಯ ಮಂಚೂಣಿ ಘಟಕಗಳಾಗಿರ್ತಕ್ಕಂಥ E D, C B I, I T ಅದನ್ನು ಉಪಯೋಗಿಸಿ ಭಯ ಬೀಳಿಸಿ ಆದಷ್ಟು ಜನಗಳಿಗೆ ಬ ಇಂಡಿಯಾ ಅಲಯನ್ಸಿಂದ ಹೊರಗಡೆ ಬರೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನ್ನು ಮುಂದೆ ಅದು ನಡೆಯೋದಿಲ್ಲ. ಅದಲ್ಲದೆ ಜನಸಾಮಾನ್ಯರಿಗಂತೂ ಭಾಳ ಸ್ಪಷ್ಟವಾಗಿ ಗೊತ್ತಾಗಿದೆ, ಎಲೆಕ್ಟ್ರಲ್ ಬಾಂಡ್ಸ್ ಬಂದ ನಂತರ ಏಳು ಸಾವಿರ ಕೋಟಿ ರೂಪಾಯಿಯ ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು ನಾವು ಹೇಳಿರ್ತಕ್ಕಂಥದ್ದಲ್ಲ, ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದೆ. ಎಸ್ ಬಿ ಐ ಅದರ ದಾಖಲೆಗಳನ್ನು ಕೊಟ್ಟಿದೆ. ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿರ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ಎಲ್ಲರೂ ಸಹ ಒಟ್ಟಿಗೆ ಬರ್ತೀವಿ.